Siddaramaiah ಮತ್ತೆ DK Shivakumar ಜೊತೆಗೆ ಇವತ್ತು ಕಾಂಗ್ರೆಸ್ ಹೈಕಮಾಂಡ್ ನಡೆಸಬಹುದಾದಂತಹ ಚರ್ಚೆ ಯಾವುದರ ಕುರಿತಾಗಿರಬಹುದು? ಅಧಿಕಾರ ಹಂಚಿಕೆ ಸೂತ್ರ ಅನ್ನುವಂಥ ಒಂದು ನಿಗೂಢ ವಿಷಯ ಕಾಂಗ್ರೆಸ್ ಪಾಲಿನ ಕಗ್ಗಂಟಾಗಿದೆಯಾ ಅಥವಾ ಅದೊಂದು ವದಂತಿ ಮಾತ್ರನಾ? ಹೇಳಿಕೆಗಳನ್ನ ಗಮನಿಸಿದ್ರೆ Karnataka ಕಾಂಗ್ರೆಸ್ನಲ್ಲಿ ಬಣ ರಾಜಕೀಯ ನಿಜವಾಗಿನೂ ಬಗೆಹರಿದಿಲ್ವಾ? ನಾನೇ ಸಿಎಂ ಅಂತ Siddaramaiah ಮತ್ತೆ ಅವ್ರ ಬೆನ್ನಿಗೆ ನಿಂತಿದ್ದೀನಿ ಅಂತ DK Shivakumar ಅವ್ರು ಹೇಳ್ತಾ ಇರುವಾಗ ಅವ್ರ ಬಣದ ನಾಯಕರು ಏನೇನ್ ಹೇಳ್ತಾ ಇದ್ದಾರೆ? ದೆಹಲಿಯ ಹೊಸ Karnataka ಭವನದಲ್ಲಿರುವಂತಹ ಸಿಎಂ ಕೊಠಡಿಯನ್ನ DK Shivakumar ಅವರು ಬಳಸಿರೋದು ಸಿಎಂ ಕುರ್ಚಿಯ ಕಡೆಗಿನ ಮೊದಲ ಹೆಜ್ಜೆನ ಇದು. ದಿಲ್ಲಿಯಲ್ಲಿ ಇವತ್ತು ನಡೆಯಲಿರುವಂತಹ ಕಾಂಗ್ರೆಸ್ ಸಭೆ ಏನು ಮತ್ತೆ Karnataka ಸರ್ಕಾರದಲ್ಲಿ ಏನಾಗಲಿದೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ. ಹಾಗೆ ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ವಿಷಯದ ಕುರಿತಾಗಿ ಅಥವಾ ಈ ವಿಡಿಯೋ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಮುಖ್ಯಮಂತ್ರಿ Siddaramaiah ಅವರು ಮತ್ತೆ ಉಪಮುಖ್ಯಮಂತ್ರಿ DK Shivakumar ಅವರು ಈಗ ದೆಹಲಿಯಲ್ಲಿದ್ದಾರೆ. ಇದರೊಂದಿಗೆ Karnataka ದ ರಾಜಕೀಯ ಕೂಡ ದೆಹಲಿಗೆ ಶಿಫ್ಟ್ ಆಗಿದೆ. ಅಧಿಕಾರ ಹಂಚಿಕೆ ಸೂತ್ರದ ಮಾತು ಈಗ ಜೋರಾಗಿ ಕೇಳಿ ಬರ್ತಾ ಇರುವಾಗ ಸಿಎಂ ಡಿಸಿಎಂ ಇಬ್ರೂ ದೆಹಲಿಯಲ್ಲಿರೋದು ಮತ್ತೆ ಗುರುವಾರ ಇಬ್ರು ನಾಯಕರ ಜೊತೆಗೆ ಕಾಂಗ್ರೆಸ್ ಹೈಕಮಾಂಡ್ ಚರ್ಚೆಯನ್ನ ನಡೆಸಲಿರೋದು ಈಗ ತೀವ್ರ ಕುತೂಹಲ ಕೆಡೆ ಮಾಡಿಕೊಟ್ಟಿದೆ. ಅಂದ್ರೆ ಮುಖ್ಯಮಂತ್ರಿ ಹುದ್ದೆಯ ಕುರಿತ ಸಸ್ಪೆನ್ಸ್ ಬೆಂಗಳೂರಿನಿಂದ ಈಗ ದೆಹಲಿಗೆ ಸ್ಥಳಾಂತರಗೊಂಡಿದೆ. Siddaramaiah ಮತ್ತೆ DK Shivakumar ಇಬ್ರು ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಮತ್ತೆ ಪಕ್ಷದ ಹಿರಿಯ ನಾಯಕ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡೋದಕ್ಕೆ ದೆಹಲಿಯಲ್ಲಿದ್ದಾರೆ. Siddaramaiah ಅವರು ಮತ್ತೆ DK Shivakumar ಇಬ್ರು ರಾಜ್ಯದ ಯೋಜನೆಗಳಿಗೆ ಸಂಬಂಧಿಸಿ ದೆಹಲಿಗೆ ಬಂದಿರೋದಾಗಿ ಹೇಳಿರೋದೇನೋ ಹೌದು. ಆದ್ರೆ ಬೆಂಗಳೂರಿನಲ್ಲಿ ಸಂಭಾವ್ಯ ನಾಯಕತ್ವ ಬದಲಾವಣೆಯ ಬಗ್ಗೆ Karnataka ದ ಶಾಸಕರು ಹೇಳಿಕೆಗಳನ್ನ ಕೊಟ್ಟ ಬಳಿಕ ಇದು ರಾಜ್ಯ ಯೋಜನೆಗಳ ಸಂಬಂಧದ ಭೇಟಿ ಮಾತ್ರ ಅಲ್ಲ ಅನ್ನೋದು ಈಗ ರಹಸ್ಯ ಏನಲ್ಲ. ಕಾಂಗ್ರೆಸ್ ಹೈಕಮಾಂಡ್ ಜೊತೆಗಿನ ಅವ್ರ ಪ್ರಸ್ತಾವಿತ ಸಭೆಗಳು ನಿಗದಿಯಾಗಿರುವಂತಹ ಸಮಯ ನಿಜಕ್ಕೂ ಕುತೂಹಲಕ್ಕೆ ಕಾರಣ ಆಗಿದೆ. ಬುಧವಾರ ಬೆಳಗ್ಗೆ ದೆಹಲಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಶಿವಕುಮಾರ್ ರಾಹುಲ್ ಅವರ ಭೇಟಿಗೆ ಸಮಯವನ್ನ ಕೇಳಿರೋದಾಗಿ ಹೇಳಿದರು. ಇನ್ನು ಬುಧವಾರ ರಾಹುಲ್ ಗಾಂಧಿ ಅವರು ಮತದಾರರ ಪಟ್ಟಿ ಪರಿಷ್ಕರಣೆ ವಿರೋಧಿ ಹೋರಾಟ ಸಂಬಂಧ ಪಾಟ್ನಾದಲ್ಲಿದ್ದರು. ಗುರುವಾರ ಅವ್ರ ಭೇಟಿ ಸಾಧ್ಯವಾಗೋದ್ರ ಬಗ್ಗೆ DK Shivakumar ಅವರು ಹೇಳಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಅವರು ನೀರಾವರಿ ಯೋಜನೆಗಳ ಕುರಿತು ಚರ್ಚೆ ಮಾಡೋದಕ್ಕೆ ಮತ್ತೆ ಆರ್ಥಿಕ ನೆರವನ್ನ ಪಡೆಯೋದಕ್ಕೆ ದೆಹಲಿಗೆ ಬಂದಿರೋದಾಗಿಯೂ ಕೂಡ ಅವರು ಹೇಳಿದರು. ಇನ್ನು Karnataka ದಲ್ಲಿ ಸಚಿವ ಸಂಪುಟ ಪುನರಚನೆ ಸದ್ಯದಲ್ಲಿ ಇಲ್ಲ ಅಂತ ಅವರು ಒತ್ತಿ ಹೇಳಿದ್ರು. ಇನ್ನು ಮುಖ್ಯಮಂತ್ರಿ Siddaramaiah ಅವರು ರಕ್ಷಣಾ ಸಚಿವರನ್ನ ಭೇಟಿ ಮಾಡೋದಕ್ಕೆ ಇಲ್ಲಿದ್ದಾರೆ, ಸಭೆಗಳು ಅಭಿವೃದ್ಧಿ ಉದ್ದೇಶದ್ದಾಗಿವೆ ಅಂತ ಅವ್ರು ಹೇಳಿದ್ದಾರೆ. ಹಾಗೆ ಅವ್ರು ಹೇಳಿದ ಮತ್ತೊಂದು ಮಾತು ಕೂಡ ಇಲ್ಲಿ ಗಮನ ಸೆಳೀತು. Karnataka ದಲ್ಲಿ ಮುಖ್ಯಮಂತ್ರಿ ಸ್ಥಾನ ಖಾಲಿ ಇಲ್ಲ ಅಂತ ಕೂಡ DK Shivakumar ಅವರು ಹೇಳಿದ್ರು. ರಾಜ್ಯದಲ್ಲಿ ಮುಖ್ಯಮಂತ್ರಿ ಸ್ಥಾನ ಖಾಲಿ ಇಲ್ಲ, ಹಾಗಾಗಿ ಆ ವಿಚಾರದ ಬಗ್ಗೆ ಚರ್ಚೆ ಮಾಡೋದಿಕ್ಕೆ ಇದು ಸೂಕ್ತ ಸಮಯ ಕೂಡ ಅಲ್ಲ ಅಂತ ಅವ್ರು ಹೇಳಿದ್ರು. ಇನ್ನು ಸಿಎಂ ಸ್ಥಾನಕ್ಕೆ ಹಲವು ಶಾಸಕರು ತಮ್ಮನ್ನ ಬೆಂಬಲಿಸಿ ಹೇಳಿಕೆಯನ್ನ ನೀಡ್ತಾ ಇರೋದ್ರ ಕುರಿತು ಪ್ರಶ್ನೆಗೆ ಉತ್ತರಿಸಿದ ಅವರು, ಈ ವಿಚಾರ ಚರ್ಚೆಗೆ ಈಗ ಸೂಕ್ತ ಅಲ್ಲ ಅಂತ ಹೇಳಿದ್ರು. ನಾನು ಸಿಎಂ Siddaramaiah ಹಾಗೆ ಎಐಸಿಸಿ ಪ್ರಧಾನ ಕಾರ್ಯದರ್ಶಿಗಳು ಗುರುವಾರ ಸಭೆಯನ್ನ ನಡೆಸಲಿದ್ದು ಪಕ್ಷದ ವಿಚಾರವಾಗಿ ಚರ್ಚೆ ಮಾಡ್ತೀವಿ ಅಂತ ತಿಳಿಸಿದ್ರು. ಇನ್ನು ಸಿಎಂ Siddaramaiah ಅವರು ಹಿಂದುಳಿದ ವರ್ಗಗಳ ಪ್ರಭಾವಿ ನಾಯಕರು, ಅವ್ರ ನಾಯಕತ್ವವನ್ನ ಪಕ್ಷ ಸಮರ್ಥವಾಗಿ ಬಳಸ್ಕೊಳ್ತಾ ಇದೆ. ಜುಲೈ ಹದಿನೈದರಂದು ಎಐಸಿಸಿ ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಸಲಹಾ ಮಂಡಳಿಯ ಸಭೆ Siddaramaiah ಅವರ ನೇತೃತ್ವದಲ್ಲೇ ನಡೆಯಲಿದೆ ಅಂತ ಹೇಳಿದ್ರು. ಹಾಗೆ ಇನ್ನೊಂದ್ ಕಡೆಗೆ ಮುಖ್ಯಮಂತ್ರಿ Siddaramaiah ನೇತೃತ್ವದ ನಿಯೋಗ ದೆಹಲಿಯಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರನ್ನ ಭೇಟಿಯಾಗಿ ಏರ್ ಶೋಗೆ ಮನವಿಯನ್ನ ಸಲ್ಲಿಸಿತು. ರಾಜ್ಯ ಸರ್ಕಾರದ ಕೋರಿಕೆ ಬೆನ್ನಲ್ಲೇನೆ ರಾಜನಾಥ್ ಸಿಂಗ್ ಮನವಿಗೆ ಒಪ್ಪಿಗೆಯನ್ನ ಸೂಚಿಸಿರುವುದಾಗಿಯೂ ಸಿಎಂ Siddaramaiah ಅವರು ತಿಳಿಸಿದ್ದಾರೆ. ಇನ್ನು ಮೈಸೂರು ದಸರಾ ಸಂದರ್ಭದಲ್ಲಿ ಏರ್ ಶೋವನ್ನ ನಡೆಸೋದಿಕ್ಕೆ ಕೇಂದ್ರ ಸರ್ಕಾರ ಒಪ್ಪಿಗೆ ನೀಡಿದೆ. ಈ ಭೇಟಿಯ ಸಂದರ್ಭದಲ್ಲಿ ಬೆಂಗಳೂರಿನ ಟನಲ್ ಯೋಜನೆ, ಲಿಂಕ್ ರೋಡ್ ಹಾಗೆ ಏರ್ಪೋರ್ಟ್ ರಸ್ತೆಯಲ್ಲಿ ಡಬಲ್ ಡೆಕ್ಕರ್ ರಸ್ತೆಗೆ ರಕ್ಷಣಾ ಇಲಾಖೆಗೆ ಜಾಗವನ್ನ ಕೇಳಲಾಗಿತ್ತು. ಅದಕ್ಕೂ ಸರ್ಕಾರ ಸ್ಪಂದಿಸಿದೆ ಅಂತ ಹೇಳಿದ್ರು. ಇನ್ನು ಗುರುವಾರ ಪ್ರಧಾನಿ ಮೋದಿ ಅವರ ಭೇಟಿಗೂ ಕೂಡ ಅವಕಾಶವನ್ನ ಕೇಳಲಾಗಿದೆ ಅಂತ ಅವ್ರು ತಿಳಿಸಿದ್ರು. ಇದೆಲ್ಲಾನು ಒಂದು ತರದ ಬೆಳವಣಿಗೆಗಳಾದ್ರೆ ಅಸಲಿ ಆಟ ಬೇರೆನೇ ಇದೆ ಅನ್ನೋದು ಗೊತ್ತಿರುವಂತಹ ವಿಚಾರನೇ ಆಗಿದೆ. ಇನ್ನು ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಬೆಂಗಳೂರಿನಲ್ಲಿದ್ದು ಕಾಂಗ್ರೆಸ್ನೊಳಗಿನ ಭಿನ್ನಾಭಿಪ್ರಾಯಗಳನ್ನ ಬಗೆಹರಿಸೋದಿಕ್ಕೆ ಶಾಸಕರನ್ನ ಭೇಟಿ ಮಾಡ್ತಾ ಇದ್ದಾರೆ. ನಾಯಕತ್ವ ಬದಲಾವಣೆಯ ವದಂತಿಯ ಬಗ್ಗೆ ಕೇಳಿದಾಗ ಅಂಥ ನಿರ್ಧಾರ ಏನಿದ್ರೂ ಪಕ್ಷದ ಹೈಕಮಾಂಡ್ ತೆಗೆದುಕೊಳ್ಳುತ್ತೆ ಅಂತ ಸುರ್ಜೇವಾಲಾ ಅವರು ಹೇಳಿದ್ದಾರೆ. ಇನ್ನು ಈ ಮಧ್ಯೆ ಕಾಂಗ್ರೆಸ್ ಸರ್ಕಾರದಲ್ಲಿ ನಾಯಕತ್ವ ಬದಲಾವಣೆಯಾಗಲಿದೆ ಅಂತ ಬಿಜೆಪಿ ಹೇಳ್ತಾನೆ ಇದೆ. ಇದಕ್ಕೆಲ್ಲಾ ಪುಷ್ಟಿ ಕೊಡೋ ಹಾಗೆ ಆಗಿರುವಂತಹ ಒಂದು ಬೆಳವಣಿಗೆ ಅಂತ ಅಂದ್ರೆ ಎಐಸಿಸಿ ಒಬಿಸಿ ಕಮಿಟಿಯಲ್ಲಿ Siddaramaiah ನವರನ್ನ ಸೇರಿಸಿದ್ದು. ಜುಲೈ ಹದಿನೈದರಂದು ಅವರ ಅಧ್ಯಕ್ಷತೆಯಲ್ಲೇನೆ ಸಭೆ ನಿಗದಿಯಾಗಿರೋದು. ಇದು ರಾಜ್ಯದಲ್ಲಿ ನಿಜವಾಗಿಯೂ ನಾಯಕತ್ವ ಬದಲಾವಣೆ ನಡೆಯೋದ್ರ ಭಾಗವಾಗಿದೆ ಅನ್ನುವಂಥ ಒಂದು ಪ್ರಶ್ನೆ ಹೇಳೋದಕ್ಕೆ ಕಾರಣ ಆಗಿದೆ. ಹಾಗೆ ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಮಾತು ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಹೊತ್ತಿನಿಂದಲೂ ಇದ್ದದ್ದು ಗೊತ್ತೇ ಇರುವಂತಹ ವಿಚಾರ. ಅಧಿಕಾರ ಹಂಚಿಕೆ ಸೂತ್ರದ ಮೇಲೇನೆ ಸಿಎಂ ಹುದ್ದೆಗೆ Siddaramaiah ಅವರನ್ನ ನೇಮಿಸಲಾಗಿತ್ತು. ಎರಡೂವರೆ ವರ್ಷಗಳ ಬಳಿಕ ನಾಯಕತ್ವ ಬದಲಾವಣೆ ಆಗಲಿದೆ ಅಂತ ಹೇಳಲಾಗಿತ್ತು. ಆದ್ರೆ ಅಧಿಕೃತವಾಗಿ ಯಾರೂ ಕೂಡ ಅದರ ಬಗ್ಗೆ ಇಲ್ಲಿವರೆಗೂ ಹೇಳಿದ್ದಿರಲಿಲ್ಲ. ಇನ್ನು ಇದರ ನಡುವೆನೆ ರಾಜ್ಯ ಕಾಂಗ್ರೆಸ್ನಲ್ಲಿ ಬಣ ರಾಜಕೀಯದ ಭರಾಟೆ ಆಗೀಗ ಜೋರಾಗ್ತಾ ಹಾಗೇನೆ ತಣ್ಣಗಾಗಿ ಹೋಗ್ತಾ ಇತ್ತು. ಇನ್ನು ಮೊನ್ನೆ ಕೂಡ Siddaramaiah ನಾನೇ ಐದು ವರ್ಷಗಳವರೆಗೆ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ ಹೇಳಿದ್ರು. ಅವ್ರ ಜೊತೆಗೆ ನಾವೆಲ್ಲಾ ನಿಂತಿದ್ದೀವಿ ಅಂತ ಕೂಡ D C M D K Shivakumar ಹೇಳಿದ್ದು ಕೂಡ ಆಯ್ತು. ಹಾಗೆ ಇನ್ನೊಂದ್ ಕಡೆಗೆ ಸೆಪ್ಟೆಂಬರ್ ಕ್ರಾಂತಿಯ ವಿಷಯ ಕೂಡ ರಾಜ್ಯ ರಾಜಕೀಯದಲ್ಲಿ ಹೊಗೆ ಆಡ್ತಾನೆ ಇತ್ತು. ಇದ್ರ ನಡುವೆನೆ Siddaramaiah ನವರನ್ನ ಒಳಗೊಂಡಂತಹ ಎಐಸಿಸಿ ಒಬಿಸಿ ಕಮಿಟಿ ರಚನೆಯಾದಾಗ ರಾಷ್ಟ್ರ ರಾಜಕಾರಣಕ್ಕೆ Siddaramaiah ನವರನ್ನ ಕರೆಸ್ಕೊಳ್ಳಲಾಗತ್ತೆ ಅನ್ನುವಂಥ ಒಂದು ಚರ್ಚೆ ಮುನ್ನೆಲೆಗೆ ಬಂತು. ಆದ್ರೆ ಇದು ಯಾವುದೂ ಈವರೆಗೂ ಸ್ಪಷ್ಟತೆಯನ್ನ ಪಡೆದಿಲ್ಲ. ನಿಜವಾಗಿಯೂ ಹೈಕಮಾಂಡ್ ಮಟ್ಟದಲ್ಲಿ ಏನ್ ನಡೀತಾ ಇದೆ? ಇದು ನಿಜವಾಗಿಯೂ ನಾಯಕತ್ವ ಬದಲಾವಣೆಗೆ ಒಂದು ತಯಾರಿಯ ಹಿನ್ನೆಲೆಯ ಸಭೆಯಾಗ್ಲಿದೆಯಾ, ಅಥವಾ ಇದು ಎಐಸಿಸಿ ಒಬಿಸಿ ಸಮಿತಿ ರಚನೆಯ ಹಿನ್ನೆಲೆಯಲ್ಲಿ ಇಬ್ರು ನಾಯಕರ ಜೊತೆಗೆ ನಡೆಸುವಂತ ಒಂದು ಚರ್ಚೆ ಮಾತ್ರ ಆಗ್ಲಿದೆಯಾ? ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಶಾಸಕರ ಜೊತೆಗೆ ಪ್ರತ್ಯೇಕ ಮಾತುಕತೆ ನಡೆಸಿರುವಂತಹ ಹಿನ್ನೆಲೆಯಲ್ಲಿನ ಚರ್ಚೆ ಇದಾಗಿರ್ಲಿದೆಯಾ?
ಅಲ್ಲಿ ಅಂತಿಮವಾಗಿ ನಾಯಕತ್ವ ಬದಲಾವಣೆಯ ಬಗ್ಗೆ ನಿಜವಾಗಿಯೂ ರೂಪುರೇಷೆ ರೆಡಿ ಆಗಬಹುದಾ? ಹಾಗೆ Siddaramaiah ಅವರ ಮನವೊಲಿಕೆ ಪ್ರಯತ್ನಗಳು ಕೂಡ ಅಲ್ಲಿ ನಡೆಯುತ್ತವ? ಮಂಗಳವಾರ ದೆಹಲಿಗೆ ಹೋದ D C M D K Shivakumar ಹೊಸ Karnataka ಭವನದಲ್ಲಿ ಮುಖ್ಯಮಂತ್ರಿ ಅವರಿಗೆ ಮೀಸಲಾಗಿರುವಂತಹ ಕೊಠಡಿಯಲ್ಲೇನೆ ಉಳಿದುಕೊಂಡಿದ್ರು. ಅಧಿಕಾರ ಹಂಚಿಕೆ ಸೂತ್ರದ ಬಗ್ಗೆ ಚರ್ಚೆ ಜೋರಾಗಿರುವಂತಹ ಹೊತ್ತಿನಲ್ಲಿ DK Shivakumar ಅವರು ಆ ಕೊಠಡಿಯನ್ನ ಬಳಸಿರೋದು ಇಲ್ಲಿ ವಿಶೇಷವಾಗಿ ಗಮನ ಸೆಳೆಯಿತು. ಚಾಣಕ್ಯಪುರಿಯ ಹೊಸ Karnataka ಭವನದಲ್ಲಿನ ಎರಡು ವಿವಿಐಪಿ ಸೂಟ್ಗಳಲ್ಲಿ ಒಂದನ್ನ ಮುಖ್ಯಮಂತ್ರಿ ಅವರಿಗೆ ಮೀಸಲಿಡಲಾಗಿದೆ. ಆದ್ರೆ ಭವನದ ಉದ್ಘಾಟನೆಯ ದಿನ ಅದರಲ್ಲಿ ತಂಗಿದ್ ಬಿಟ್ರೆ ಮತ್ತೆ Siddaramaiah ಅವರು ಅದನ್ನ ಬಳಸಲಿಲ್ಲ. ಅದು ತಮಗಷ್ಟು ಹೊಂದಾಣಿಕೆ ಆಗ್ತಾ ಇಲ್ಲ ಅಂತ ಹೇಳಿದಂತಹ Siddaramaiah ಅವರು ಅದಾದ ನಂತರ ದೆಹಲಿಗೆ ಹೋದಾಗ್ಲೆಲ್ಲ ಹಳೆಯ ಭವನದಲ್ಲಿ ಅವರು ಉಳ್ಕೊಂಡಿದ್ದಾರೆ. ಇನ್ನು DK Shivakumar ಅವರು ಅದನ್ನ ತಾವು ಬಳಸೋದಕ್ಕೆ ಅನುಮತಿ ಕೇಳಿದ್ದಕ್ಕೂ ಕೂಡ Siddaramaiah ಅವರು ಒಪ್ಪಿದ್ರು. ಹಾಗಾಗಿ ಮಂಗಳವಾರ ದೆಹಲಿಗೆ ಹೋಗಿದಂತಹ DK Shivakumar ಆ ಒಂದು ಕೊಠಡಿಯಲ್ಲೇ ಉಳ್ಕೊಂಡಿದ್ದು ಈಗ ಕುತೂಹಲ ಕೆಡೆ ಮಾಡಿಕೊಟ್ಟಿದೆ. DK Shivakumar ಅವರು ನವೆಂಬರ್ ವೇಳೆಗೆ ಮುಖ್ಯಮಂತ್ರಿ ಸ್ಥಾನ ದಕ್ಕಬಹುದು ಅನ್ನೋಂಥ ಒಂದು ನಿರೀಕ್ಷೆಯಲ್ಲಿದ್ದಾರೆ ಅಂತಾನೆ ಹೇಳಲಾಗ್ತಾ ಇದೆ. ಅವರು ಮುಖ್ಯಮಂತ್ರಿ ಕೊಠಡಿಯಲ್ಲಿ ಆಗ್ಲೇ ಉಳಿಯಲು ಆರಂಭಿಸಿದ್ದು ಈಗ ಸಿಎಂ ಕುರ್ಚಿಗೆ ಹತ್ತಿರ ಆಗ್ತಾ ಇರೋದ್ರ ಸೂಚನೆನಾ ಅನ್ನುವಂಥ ಪ್ರಶ್ನೆ ಕೂಡ ಎದ್ದಿದೆ. ಈಗ ಗುರುವಾರ ದೆಹಲಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲಿ ಏನ್ ಚರ್ಚೆ ನಡೆಯಲಿದೆ? ನಿಜವಾಗಿಯೂ ಇದು ನಾಯಕತ್ವ ಬದಲಾವಣೆ ಸೂತ್ರದ ಉದ್ದೇಶದ್ದಾದ್ರೆ Siddaramaiah ಅವರು ಹೇಗೆ ಪ್ರತಿಕ್ರಿಯಿಸಲಿದ್ದಾರೆ ಅನ್ನೋದು ಕೂಡ ಇಲ್ಲಿ ಮುಖ್ಯ ಆಗಲಿದೆ. ಹಾಗೆ ರಾಜ್ಯ ಕಾಂಗ್ರೆಸ್ನಲ್ಲಿ Siddaramaiah ಅವರ ಪ್ರಭಾವ ಎಂಥದ್ದು ಅನ್ನೋದು ಹೈಕಮಾಂಡ್ಗೆ ಗೊತ್ತಿರದಂಥ ವಿಷಯ ಏನಲ್ಲ. ಬಹುಶಃ ಅವ್ರ ಇಚ್ಛೆಗೆ ವಿರುದ್ಧವಾಗಿ ಏನೇ ತೀರ್ಮಾನ ಕೈಗೊಂಡ್ರು ಅದು ಪಕ್ಷಕ್ಕೆ ಹೊಡೆತ ಆಗ್ಲೂಬಹುದು ಅನ್ನುವಂಥ ಒಂದು ಅರಿವು ಕೂಡ ಅದಕ್ಕಿರುತ್ತೆ. ಇನ್ನು ಹೈಕಮಾಂಡ್ ಉದ್ದೇಶ ಏನಿರಬಹುದು? ಅದು Siddaramaiah ನವರನ್ನ ಸಿಎಂ ಹುದ್ದೆಯಿಂದ ಕೆಳಗಿಳಿಸಿ DK Shivakumar ಅವರನ್ನ ಸಿಎಂ ಹುದ್ದೆಯಲ್ಲಿ ಅದು ಕೂರಿಸುತ್ತಾ? ಈ ಪ್ರಶ್ನೆ ಸಣ್ಣದಲ್ಲ. ಕಾಂಗ್ರೆಸ್ ಸರ್ಕಾರ ರಚನೆ ಆಗುವಾಗ ಈ ಇಬ್ಬರು ನಾಯಕರು ಕುರ್ಚಿಗಾಗಿ ಎಂಥ ಪಟ್ಟು ಹಿಡಿದಿದ್ರು ಅನ್ನೋದು ಗೊತ್ತೇ ಇದೆ. ಆದ್ರೆ ಕಡೆಗೆ ಹೈಕಮಾಂಡ್ ಅದೇನ್ ಮ್ಯಾಜಿಕ್ ಮಾಡ್ತು ಅಂತ ಗೊತ್ತಿಲ್ಲ. Siddaramaiah ಅವರನ್ನೇ ಸಿಎಂ ಹುದ್ದೆಗೆ ತರುವಲ್ಲಿ ಅದು ಯಶಸ್ವಿ ಆಯ್ತು. ಆ ಗೆಲುವಿನ ಹಿಂದೆ ನಿಜವಾಗಿಯೂ ಈ ಅಧಿಕಾರ ಹಂಚಿಕೆ ಸೂತ್ರ ಇತ್ತ? ಅದ್ರ ಬಗ್ಗೆ ಹೇಳಲಾಗ್ತಾ ಇದೆಯೇ ಹೊರತು ಯಾರೂ ಅದನ್ನ ದೃಢಪಡಿಸಲಿಲ್ಲ. ಹಾಗಾದ್ರೆ ಈಗ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷಗಳಾಗೋದು ಸಮೀಪಿಸ್ತಾ ಇರುವಾಗ ಅದು ನಾಯಕತ್ವ ಬದಲಾವಣೆ ಮಾಡಲೇಬೇಕಾದಂಥ ಅನಿವಾರ್ಯತೆಯನ್ನು ಎದುರಿಸ್ತಾ ಇದೆಯಾ? ಆದ್ರೆ ಹಾಗಿಲ್ಲ ಅನ್ನೋದು ಪರಿಣಿತರ ಅಭಿಪ್ರಾಯ ಆಗಿದೆ. ಅದು Siddaramaiah ಅವರನ್ನೇ ಸಿಎಂ ಹುದ್ದೆಯಲ್ಲಿ ಮುಂದುವರಿಸೋದಕ್ಕೆ ಬಯಸುತ್ತೆ ಅನ್ನೋದಕ್ಕೆ ವಿಶ್ಲೇಷಕರು ಇಲ್ಲಿ ಕೆಲವು ಕಾರಣಗಳನ್ನ ಉಲ್ಲೇಖ ಮಾಡ್ತಾರೆ. ಈಗಾಗಲೇ Siddaramaiah ಅವರು ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ವದಂತಿಗಳನ್ನ ತಳ್ಳಿ ಹಾಕಿದ್ದಾರೆ. ಪೂರ್ಣ ಅವಧಿಗೆ ತಾವೇ ಐದು ವರ್ಷಗಳವರೆಗೆ ಸಿಎಂ ಆಗಿರೋದ್ರ ಬಗ್ಗೆ ಅವರು ವಿಶ್ವಾಸದಿಂದನೇ ಮಾತಾಡಿದ್ದಾರೆ. ಇನ್ನು ಇದೇ ಹೊತ್ತಿನಲ್ಲಿ DK Shivakumar ಕೂಡ ತಮಗೆ Siddaramaiah ಅವರನ್ನ ಬೆಂಬಲಿಸೋದು ಬಿಟ್ಟು ಬೇರೆ ದಾರಿ ಇಲ್ಲ ಅಂತ ಅವರೇ ಹೇಳಿದ್ದಾರೆ. ನನಗೆ ಯಾವ ಆಯ್ಕೆ ಇದೆ, ನಾನು ಅವ್ರ ಪರವಾಗಿ ನಿಂತು ಅವರನ್ನ ಬೆಂಬಲಿಸಬೇಕು, ಅದಕ್ಕೆ ನನ್ನ ಯಾವುದೇ ಆಕ್ಷೇಪಣೆ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಪಕ್ಷದ ಹೈಕಮಾಂಡ್ ಏನೇ ಹೇಳಿದ್ರು ಮತ್ತೆ ಅವ್ರು ಏನ್ ನಿರ್ಧಾರ ಮಾಡಿದ್ರು ಅದಕ್ಕೆ ನಾನು ಬದ್ಧವಾಗಿರೋದಾಗಿ DK Shivakumar ಅವರು ಹೇಳಿದ್ದಾರೆ. ವಿಶ್ಲೇಷಕರು ಊಹಿಸೋ ಪ್ರಕಾರ ಕಾಂಗ್ರೆಸ್ ಪಕ್ಷ Karnataka ನಾಯಕತ್ವದ ಬಿಕ್ಕಟ್ಟನ್ನ ಈಗಾಗಲೇ ಬಗೆಹರಿಸಿರೋ ಹಾಗಿದೆ. Siddaramaiah ಅವರನ್ನೇ ಮುಖ್ಯಮಂತ್ರಿಯಾಗಿ ಮುಂದುವರಿಸೋದಕ್ಕೆ ಅದು ನಿರ್ಧಾರ ಮಾಡಿದೆ. ಸಿಎಂ ಹುದ್ದೆಗೆ DK Shivakumar ಅವರನ್ನ ತರದೇ ಇರೋದಕ್ಕೆ ಮತ್ತೆ Siddaramaiah ಅವರನ್ನೇ ಮುಂದುವರಿಸೋದಕ್ಕೆ ಕಾಂಗ್ರೆಸ್ ಎದುರು ಕೆಲವು ಪ್ರಮುಖ ಕಾರಣಗಳಿವೆ. ಇಲ್ಲಿ ಮೊದಲನೇದಾಗಿ ಬಿಹಾರ ಚುನಾವಣೆ. ಈ ವರ್ಷದ ಕೊನೆಯಲ್ಲಿ ಬಿಹಾರ ವಿಧಾನಸಭೆ ಚುನಾವಣೆ ನಡೆಯುತ್ತೆ. ಅಂತ ಹೊತ್ತಿನಲ್ಲಿ ಒಬಿಸಿ ನಾಯಕನನ್ನ ಸಿಎಂ ಹುದ್ದೆಯಿಂದ ಕೆಳಗಿಳಿಸಿದ್ರೆ ಕಾಂಗ್ರೆಸ್ ಪಕ್ಷದ ಬದ್ಧತೆಯ ಬಗ್ಗೆನೇ ಇಲ್ಲಿ ತಪ್ಪು ಸಂದೇಶ ಹೋಗ್ಲಿದೆ ಅನ್ನೋದು ದೆಹಲಿ ನಾಯಕರ ಅಭಿಪ್ರಾಯ. ಇನ್ನು Siddaramaiah ಅವರನ್ನ ಏನಾದ್ರೂ ಕೆಳಗಿಳಿಸಿದ್ರೆ ಗೊತ್ತಿದ್ದು ಗೊತ್ತಿದ್ದು ಬಿಜೆಪಿ ಕೈಗೆ ಒಂದು ಪ್ರತ್ಯಸ್ತ್ರವನ್ನ ಕೊಟ್ಟಾಗ ಆಗುತ್ತೆ ಅನ್ನೋದು ಕೂಡ ಕಾಂಗ್ರೆಸ್ನ ಕೆಲ ನಾಯಕರ ಆತಂಕ ಆಗಿದೆ. ಇನ್ನು ಎರಡನೇದಾಗಿ ಕೆಪಿಸಿಸಿ ಅಧ್ಯಕ್ಷ ಹುದ್ದೆ ವಿಚಾರ. DK Shivakumar ಮುಖ್ಯಮಂತ್ರಿ ಆಗೋದಿಕ್ಕೆ ಬಯಸಿದ್ರೆ ಅವರು ಕೆಪಿಸಿಸಿ ಅಧ್ಯಕ್ಷ ಹುದ್ದೆಯನ್ನ ಬಿಟ್ಕೊಡ್ಬೇಕಾಗತ್ತೆ. ಅವ್ರು ಅದಕ್ಕೆ ರೆಡಿ ಇಲ್ಲ ಅಂತಾನೆ ಹೇಳಲಾಗ್ತಾ ಇದೆ. ಆ ಹುದ್ದೆಗೆ Siddaramaiah ಬಣದವ್ರು ಬರಬಹುದು ಅನ್ನುವಂಥ ಒಂದು ಭಯ DK Shivakumar ಅವರನ್ನ ಕಾಡ್ತಾ ಇದೆ ಅನ್ನುವಂಥ ಮಾತುಗಳಿವೆ. ಇನ್ನು ಮೂರನೇದಾಗಿ ತನಿಖೆಯ ತೂಗುಗತಿ DK Shivakumar ಅವರ ನೆತ್ತಿ ಮೇಲಿದೆ ಅನ್ನೋದು. ಇನ್ನು ಚುನಾವಣೆ ಗೆದ್ದಾಗ DK Shivakumar ಅವರು ಮುಖ್ಯಮಂತ್ರಿ ಹುದ್ದೆಗೆ ತೀವ್ರ ಪೈಪೋಟಿಯನ್ನ ನಡೆಸಿದ್ರು ಕೂಡ ಕಾಂಗ್ರೆಸ್ ಅವರ ಮನವೊಲಿಸಿ Siddaramaiah ಅವರನ್ನೇ ಇಲ್ಲಿ ಆರಿಸ್ತು. ಅದಕ್ಕೊಂದು ಕಾರಣ ಏನು ಅಂತ ಅಂದ್ರೆ ಅವ್ರ ಮೇಲೆ ತನಿಖಾ ಏಜೆನ್ಸಿಗಳ ಕಣ್ಣಿತ್ತು ಅನ್ನೋದು. ಈಗಲೂ ಕೂಡ ಅದೇ ವಿಚಾರ ಇಲ್ಲಿ ಮುಖ್ಯ ಆಗಬಹುದು. DK Shivakumar ಮುಖ್ಯಮಂತ್ರಿ ಆದ್ರೆ ಈ ಪ್ರಕರಣಗಳಲ್ಲಿ ಅವ್ರ ಮೇಲೆ ಬಿಜೆಪಿ ಮತ್ತೆ ದಾಳಿಯನ್ನ ನಡೆಸಬಹುದು, ಮತ್ತೆ ಅವರನ್ನ ಜೈಲಿಗೆ ಕಳಿಸಬಹುದು ಅನ್ನುವಂಥ ಒಂದು ಆತಂಕ ಕಾಂಗ್ರೆಸ್ಗಿದೆ. ಇನ್ನು ನಾಲ್ಕನೇದಾಗಿ ಕಾಂಗ್ರೆಸ್ ರಾಜಸ್ಥಾನ ಮತ್ತೆ ಮಧ್ಯಪ್ರದೇಶದಲ್ಲಿ ಮಾಡಿದಂಥ ತಪ್ಪುಗಳನ್ನೇ Karnataka ದಲ್ಲೂ ಮಾಡೋದಕ್ಕೆ ಬಯಸೋದಿಲ್ಲ ಅನ್ನೋದು. ರಾಜಸ್ಥಾನದಲ್ಲಿ ಅಶೋಕ್ ಗೆಹ್ಲೋಟ್ ಮತ್ತೆ ಸಚಿನ್ ಪೈಲಟ್ ವಿವಾದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪಕ್ಷದ ಸೋಲಿಗೆ ಕಾರಣ ಆಯಿತು. ಮಧ್ಯಪ್ರದೇಶದಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕಮಲ್ನಾಥ್ ಮತ್ತೆ ಜ್ಯೋತಿರಾದಿತ್ಯ ಸಿಂಧಿಯಾ ನಡುವಿನ ವಿವಾದ ದೊಡ್ಡ ಮಟ್ಟಕ್ಕೆ ಹೋಗಿತ್ತು. ಈಗ Karnataka, ಮಧ್ಯಪ್ರದೇಶ ಮತ್ತೆ ರಾಜಸ್ಥಾನಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ವಿಧಾನಸಭೆ ಚುನಾವಣೆಗಳು ನಡೆಯಲಿರೋದನ್ನ ಕಾಂಗ್ರೆಸ್ ಈಗ ಗಮನದಲ್ಲಿಟ್ಕೊಂಡಿದೆ. ಹೀಗೆಲ್ಲ ಇರುವಾಗ ಇನ್ನು ಗುರುವಾರದ ಸಭೆ ಬಹಳ ಮಹತ್ವವನ್ನು ಪಡ್ಕೊಂಡಿದೆ. Siddaramaiah ಅವರೇ ಐದು ವರ್ಷ ಸಿಎಂ ಆಗಿರ್ತಾರೆ ಅಂತ ಅವ್ರ ಬೆಂಬಲಿಗರು ಹೇಳ್ತಾ ಇದ್ದಾರೆ. DK Shivakumar ಸಿಎಂ ಆಗಬೇಕು ಅಂತ ಬಯಸೋದಾಗಿ ಯೋಗೇಶ್ವರ್ ಸೇರಿದಂತೆ ಅವ್ರ ಬಣದ ಶಾಸಕರು ಬಹಿರಂಗವಾಗಿಯೇ ಹೇಳ್ತಾ ಇರೋದು ನಡೆದೇ ಇದೆ. ತಾನೇ ಸಿಎಂ ಆಗಿರ್ತೀನಿ ಅಂತ Siddaramaiah ಅವರು ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇರುವಾಗ ಹಾಗೆ DK Shivakumar ಅವರು ತನಗೆ ಅವರನ್ನ ಬೆಂಬಲಿಸೋದ್ರ ಹೊರತು ಬೇರೆ ದಾರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು DK Shivakumar ಅವರ ಅಸಹಾಯಕತೆಯೋ ಅಥವಾ ಒಂದು ತಂತ್ರಗಾರಿಕೆನೋ ಅನ್ನುವಂಥ ಅನುಮಾನವೂ ಕೂಡ ಇಲ್ಲಿ ಏಳದೇ ಇರೋದಿಲ್ಲ. ಬಣ ರಾಜಕೀಯ ಮುಗಿದಿದೆ ಅಂತ ಅನಿಸುವಾಗ್ಲೂ ನಿಜವಾಗಿಯೂ ಇದು ಇನ್ನಷ್ಟು ತೀವ್ರತೆಯನ್ನ ಪಡೆಯುತ್ತಾ ಸೆಪ್ಟೆಂಬರ್ ಕ್ರಾಂತಿ ವದಂತಿಗೆ ಒಂದು ಪುಷ್ಟಿಯನ್ನ ಕೊಡ್ತಾ ಇದೆಯಾ? ಇನ್ನು ಕಾಂಗ್ರೆಸ್ ಹೈಕಮಾಂಡ್ ನಡೆಸುವಂತಹ ಮಾತುಕತೆಯಲ್ಲಿ ಇದೆಲ್ಲದಕ್ಕೂ ಉತ್ತರ ಸಿಗಬಹುದಾ ಅಥವಾ ಊಹಾಪೋಹಗಳು ಇನ್ನಷ್ಟು ಮುಂದುವರಿಕೆಗೆ ಈ ಒಂದು ಸಭೆ ಅವಕಾಶ ಮಾಡಿಕೊಡ್ಲಿದೆಯಾ ಅನ್ನೋದನ್ನ ನೋಡ್ಬೇಕಾಗಿದೆ. ಇನ್ನು ರಾಜ್ಯದಲ್ಲಿ ಕಾಂಗ್ರೆಸ್ ಸಿಎಂ ಬದಲಾವಣೆಯನ್ನ ಮಾಡ್ಬೇಕಾ ಅಥವಾ ಬೇಡವಾ? Siddaramaiah ಅವರೇ ಮುಂದುವರಿಬೇಕಾ ಅಥವಾ DK Shivakumar ಅವರು ಸಿಎಂ ಆಗ್ಬೇಕಾ? ಈ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.